ಆದ್ರೂ ಇಲ್ಲೂ ಕೂಡ ಅದನ್ನೇ ಮಾಡ್ತಾ ಇದ್ದಾರೆ ನಮ್ಮವರು ಕೂಡ. 3 ಎಕರೆ 4 ಎಕರೆ ಕಟ್ ಮಾಡೋದು, ಕಾಫಿ ತೋಟ ಮಾಡೋದು, ಮತ್ತೊಂದು ಮಾಡೋದು, ಮತ್ತೊಂದು ಮಾಡೋದು. ನಾ ಹೇಳಿದೆ ಯಾಕೆ ಅಂತ ಹೇಳಿದ್ರೆ ನಿಮ್ಗೆ ಯಥೇಚ್ಛವಾಗಿ ಸಿಕ್ಕಿಬಿಟ್ಟಿದೆ ಅಲ್ಲ, ಆದ್ರಿಂದ ಇದ್ರ ಮಹತ್ವ ಗೊತ್ತಾಗಬೇಕು ಅಂದ್ರೆ ನೀವು ಒಂದಷ್ಟು ಈ ಮರುಭೂಮಿ ಪ್ರದೇಶಕ್ಕೆ, ಅರಬ್ ಕಂಟ್ರೀಸ್ಗೆ ಹೋಗ್ಬೇಕು. ನಾನು ಇತ್ತೀಚೆಗಷ್ಟೇ ಹೋಗಿದ್ದೆ. ಮರಗಳನ್ನ ನಡ್ಲಿಕ್ಕೆ ಸರ್ಕಾರ ಎಷ್ಟೋ ಪ್ರಯತ್ನ ಮಾಡ್ತಾ ಇದೆ, ಅದೇ ಒಂದು ಯೋಜನೆ. ನಾವು ಇನ್ಯಾವ ಯೋಜನೆ ಮಾಡ್ಲಿಕ್ಕಾಗಿ ಮರಗಳನ್ನ ಕಟ್ ಮಾಡ್ತಾ ಇದ್ದೇವೆ. ಹಾಗಾಗಿ ಪರಿಸರ ಸಂರಕ್ಷಣೆ ಕೂಡ ನಮ್ಮ ಅಭಿವೃದ್ಧಿಯಲ್ಲಿ ಒಂದು ಭಾಗ ಆಗ್ಬೇಕು. ಆದ್ರೆ ಪರಿಸರ ನಾಶ ಮಾಡಿ ಇನ್ನೇನೋ ಅಭಿವೃದ್ಧಿ ಮಾಡ್ತೀವಿ ಅಂತ ಹೋಗ್ತಾ ಇದ್ದೀವಿ, ಅದು ಖಂಡಿತ ತಪ್ಪು. ಲೂಪ್ ಹೋಲ್ಸ್ ಬಹಳಷ್ಟು ಇದೆ ಇದರೊಳಗೆ. ಈಗಾಗಲೇ ನಮ್ಮ ನ್ಯಾಯಮೂರ್ತಿಗಳು ಇದನ್ನು ಹೇಳಿದ್ರು, ಬಹಳಷ್ಟು ಲೂಪ್ ಹೋಲ್ಸ್ ಅನ್ನ ಹೇಳಿದ್ರು. ಇವೆಲ್ಲವನ್ನು ಇಟ್ಕೊಂಡು ಸರ್ಕಾರ ಮಾಡ್ತಾ ಇದೆ, ಸರ್ಕಾರ ದಿಕ್ಕು ತಪ್ಪಿಸುವಂತ ಕೆಲಸ ಮಾಡ್ತಾ ಇದೆ. ಆದ್ರಿಂದ ಒಂದೇ ವಿನಂತಿ ಸರ್ಕಾರದಲ್ಲಿ, ದಯಮಾಡಿ ಪರಿಸರಕ್ಕೆ ಹಾನಿಯಾಗುವಂತ ಯಾವುದೇ ಯೋಜನೆಗಳನ್ನ ಮಾಡಬೇಡಿ. ಪರಿಸರ ಬೆಸ್ಟ್ ಇನ್ನೇನಾದ್ರೂ ಮಾಡ್ಕೊಳ್ಳಿ, ನೀವು ಯಾವ ಪ್ರಾಜೆಕ್ಟ್ ಆದ್ರೂ ಮಾಡಿ, ಏನು ತೊಂದರೆ ಇಲ್ಲ. ವಿಶೇಷವಾಗಿ ಪಶ್ಚಿಮ ಘಟ್ಟಗಳು, ಪಶ್ಚಿಮ ಘಟ್ಟಗಳಲ್ಲಿ ಇಂಥ ಯೋಜನೆಗಳನ್ನ ತರೋದಕ್ಕೆ ನಮ್ಮ ವಿರೋಧ ಇದೆ. ಅಲ್ಲಿರುವಂಥ ಪ್ರಾಣಿಗಳಿರ್ಬೋದು, ಗಿಡ ಮರಗಳಿರ್ಬೋದು, ಮತ್ತು ಅದಕ್ಕೆ ಸಂಬಂಧಪಟ್ಟ ಜನಜೀವನದ ಮೇಲೆ ಅದರ ಪ್ರಭಾವ. ಹೀಗಾಗಿ ಈ ಯೋಜನೆ ಮತ್ತು ಇದು 10,000 ಕೋಟಿಗೆ ನಿಲ್ಲಲ್ಲ. ನೀವು ಬಹಳಷ್ಟು ಯೋಜನೆಗಳನ್ನ ನೋಡ್ತಾ ಇದ್ದೀರಿ. 10 ವರ್ಷ, 20 ವರ್ಷ, 30 ವರ್ಷ ಎತ್ತಿನ ಹೊಳೆ, ಅದು ನೇತ್ರಾವತಿ ತಿರುವು ಯೋಜನೆ. ಅದನ್ನು ತಿರುಗಿಸಿ ಜನರ ದಿಕ್ಕು ತಪ್ಪಿಸಿ ನೇತ್ರಾವತಿ ಅಂದ ತಕ್ಷಣ ಜಗಳ ಶುರು ಆಗುತ್ತೆ ಅಂತ ಎತ್ತಿನ ಹೊಳೆ ಅಂತ ಮಾಡಿಬಿಟ್ರು. ನೀವು ಮೊದಲು ನೋಡಿ, ಅದು ನೇತ್ರಾವತಿ ತಿರುವು ಯೋಜನೆ, ಅದು ಈಗ ಅದು ಎತ್ತಿನ ಹೊಳೆ ಅಂದ್ರೆ ಸೀಮಿತ ಮಾಡೋಗೋಸ್ಕರ ಅದೇ ಯೋಜನೆ. ಸೊ ಹೀಗಾಗಿ ಅಲ್ಲಿ ಸಾಕಷ್ಟು ಹೋರಾಟ ಆಗಿತ್ತು. ದಕ್ಷಿಣ ಕನ್ನಡದಲ್ಲಿ ನಾನು ಮಂಗಳೂರಲ್ಲಿ 17 ವರ್ಷ ಇದ್ದೆ, ಸಾಕಷ್ಟು ಹೋರಾಟಗಳಾಗಿತ್ತು. ಆದರೂ ಕೂಡ ಅದನ್ನೆಲ್ಲವನ್ನು ತಪ್ಪಿಸಿ ಈಗ ಮತ್ತೆ ಎತ್ತಿನ ಹೊಳೆ ಅಂತ ಆಯ್ತು. 25,000 ಕೋಟಿ, 50,000 ಕೋಟಿ, 75,000 ಕೋಟಿ. ಸೊ ಹೀಗಾಗಿ ಇದು ಕೂಡ ಅದೇ ರೀತಿ ಆಗುವಂತ ಚಾನ್ಸಸ್ ಇದೆ. ನಮ್ಮ ಟ್ಯಾಕ್ಸ್ ಪೇಯರ್ಸ್ ಮನಿ ಅದು ಸರಿಯಾದ ಯೋಜನೆಗಳಿಗೆ ಉಪಯೋಗ ಆಗಬೇಕು. ಜೊತೆಗೆ ಆ ಹಣದ್ದು ಒಂದು ಭಾಗ ಪರಿಸರ. ನಾವು ಇವತ್ತು ವಿಶೇಷವಾಗಿ ಇಲ್ಲಿ ಬಂದಿದ್ದೀವಿ, ಪರಿಸರ ಸಂರಕ್ಷಣೆ ನಮ್ಮ ಗುರಿ. ಹಾಗಾಗಿ ಈ ಪರಿಸರಕ್ಕೆ ಹಾನಿ ಆಗದೆ ಇರೋ ತರ ಯಾವುದೇ ಒಂದು ಮರವನ್ನು ಕಟ್ ಮಾಡಬಾರ್ದು ಅನ್ನುವಂಥ ನಿಲುವು ನಾವೆಲ್ಲರೂ ಬದ್ಧರಾಗಿದ್ದೇವೆ. ಆದ್ರಿಂದ ಸರ್ಕಾರ ಈ ಯೋಜನೆಯನ್ನ ನಿಲ್ಲಿಸಬೇಕು. ಇದಕ್ಕೆ ಪರ್ಯಾಯವಾದಂತಹ ಸಾಕಷ್ಟು ಯೋಜನೆಗಳು ಇದಾವೆ. ಈಗಾಗಲೇ ಹೇಳಿದ್ರು, ಬ್ಯಾಟ್ರಿ ಎಲ್ಲಿ ಸ್ಟೋರ್ ಮಾಡಿ ಇರುವಂತ ಒಂದು ವ್ಯವಸ್ಥೆಯನ್ನ ನಮ್ಮ ಗುಜರಾತಲ್ಲೇ ಮಾಡ್ತಾ ಇದ್ದಾರೆ, ಬೇರೆ ಬೇರೆ ದೇಶಗಳಲ್ಲಿ ಮಾಡ್ತಾ ಇದ್ದಾರೆ. ಅಂತ ಪರ್ಯಾಯವಾದಂಥದ್ದನ್ನ ಸರ್ಕಾರ ಹುಡುಕ್ಬೇಕು ಅಂತ ಕೇಳ್ಕೊಂಡು ಮಾತನಾಡಲಿಕ್ಕೆ ಅವಕಾಶ ಕೊಟ್ಟಂತ ಎಲ್ಲರಿಗೂ ಧನ್ಯವಾದಗಳು. ನಮಸ್ಕಾರ. ಅದನ್ನ ಯಾರೋ ಹೇಳಿದ್ರು ನನಗೆ, ಇನ್ನೂ ಭಯಂಕರವಾದಂತ ಪ್ರಾಜೆಕ್ಟ್ ನಮ್ಮ ನವಿ ತೀರ್ಥಲ್ಲೇ ಬರ್ತಾ ಇದೆ ಅಂತ ಅದು ಗೊತ್ತಿದೆ ನನಗೆ. ಅದಕ್ಕಾಗಿ ನಾನು ಹೇಳ್ತಾ ಇದ್ದೇನೆ, ಇಂಥ ಬಹಳಷ್ಟು ಯೋಜನೆಗಳಿಗೆ ಸ್ವಾಮೀಜಿಯವರು ತಂದಾರ ಲಿಸ್ಟು.
ನೆಕ್ಸ್ಟ್ ಈ ಬ್ಯಾಚ್
ಇಂಥ ನಮ್ಮ ನವಿಲು ತೀರ್ಥದಲ್ಲಿ ಇದಕ್ಕಿಂತಲೂ ಒಂದು ದೊಡ್ಡ ಅನಾಹುತಕಾರಿ ಯೋಜನೆ ಸವದತ್ತಿಯಲ್ಲಿ ಬರ್ತಾ ಇದೆ. ಖಂಡಿತವಾಗಿಯೂ ಅದರ ಮುಂದಿನ ದಿನಗಳಲ್ಲಿ ಇಲ್ಲ, ಇದನ್ನ ಅಲ್ಲ, ನೀವು ಇದನ್ನ ನಿಲ್ಲಿಸ್ಬಿಡಿ, ಅವರಲ್ಲಿ ಬರಲ್ಲ.
ಈ ಬ್ಯಾಚ್ ಮತ್ತೆ ಅಲ್ಲಿಗೆ ಹೋಗ್ಬೇಕು.
ಆದ್ರೆ ನಿಲ್ಲಿಸ್ಬೇಕು. ಮೊನ್ನೆ ನಮ್ಮ ಬೆಳಗಾವಿ ಜಿಲ್ಲೆಯಲ್ಲಿ ಒಂದು ಹೋರಾಟ ಗಮನಿಸಿರ್ಬೋದು ನೀವು, ಏನಾಯ್ತು ಅಂತ, ಕಬ್ಬಿನ ಹೋರಾಟ. ಸೊ ಜನಶಕ್ತಿ ಬಹಳ ಮುಖ್ಯ. ಆದ್ರಿಂದ ಮಲೆನಾಡು ಜನ ನಾವಂತೂ ಇದ್ದೇ ಇದ್ದೇವೆ. ಈ ಮಲೆನಾಡು ಜನರಿಗೆ ಏನಾಗಿದೆ ಅಂತ ನೀವು ತುಂಬಾ ಮರಗಳನ್ನ ನೋಡಿಬಿಟ್ಟಿದ್ದೀರಿ, ನಿಮ್ಗೇನು ಬಹಳ ಈಸಿ ಅನಿಸ್ತದೆ. ಆದ್ರಿಂದ ಈ ಜನ ಒಂದು ಸಲ ಜನಶಕ್ತಿ ಅಂದ್ರೆ ನಾವು ಯಾರು ಬೆಂಗಳೂರಿಂದ ನ್ಯಾಯಮೂರ್ತಿಗಳು ಬರೋದು ಬೇಡ, ನಾವು ಬೆಳಗಾವಿಯಿಂದ ಸ್ವಾಮಿಗಳು ಬರೋದು ಬೇಡ. ಆದ್ರಿಂದ ಈ ನಿಮ್ಮ ಏನು ಮಲೆನಾಡು ಜನ ಇದ್ದೀರಿ, ನೀವು ಎದ್ದು ನಿಂತರೆ ಯಾವ ಸರ್ಕಾರವೂ ಇಲ್ಲ, ಜನರ ಮುಂದೆ, ಜನಸಾಮಾನ್ಯರ ಮುಂದೆ ಯಾವ ಸರ್ಕಾರವೂ ಇಲ್ಲ. ಆದ್ರಿಂದ ಅದು ಅವರಿಗೆ ತಿಳುವಳಿಕೆ ಕೊಡುವಂತ ಮತ್ತು ಜಾಗೃತಿ ಮೂಡಿಸುವಂತ ಕೆಲಸವನ್ನು ಮಾಡಬೇಕಾದವರು ತಾವೆಲ್ಲರೂ. ಆದ್ರಿಂದನೇ ಇವತ್ತು ಪತ್ರಿಕಾಗೋಷ್ಠಿ. ಧನ್ಯವಾದಗಳು.